ನಂಬಿಗಸ್ತನು ಆಶೀರ್ವಾದ ಪೂರ್ಣನಾಗುವನು ಎಂದು ಜ್ಞಾನೋಕ್ತಿ 28ನೇ ಅಧ್ಯಾಯದ 20ನೇ ವಚನ ಹೇಳುತ್ತದೆ. ಯಜ್ಞ ನೈವೇದ್ಯಗಳ ಕಟ್ಟಳೆ ಇಲ್ಲದೆ ಇದ್ದಾಗಲೇ ಏಬೇಲನು ಕಾಯಿನನ ಯಜ್ಞಕ್ಕಿಂತ ಶ್ರೇಷ್ಠವಾದ ಯಜ್ಞವನ್ನು ನಂಬಿಕೆಯಿಂದಲೇ ದೇವರಿಗೆ ಸಮರ್ಪಿಸಿದನು. ಅದರ ಮೂಲಕವಾಗಿ ತಾನು ನೀತಿವಂತನೆಂದು ಸಾಕ್ಷಿ ಹೊಂದಿದನು. ಅಷ್ಟೇ ಅಲ್ಲ, ಅವನ ಕಾಣಿಕೆಯನ್ನು ದೇವರು ಅಂಗೀಕರಿಸಿ ಸತ್ತರೂ ಕೂಡ ಇಂದಿಗೂ ನಂಬಿಕೆಯ ಮೂಲಕ ಮಾತಾಡುತ್ತಿದ್ದಾನೆ. ಹನೋಕನು ಮರಣವನ್ನು ಅನುಭವಿಸದೆ ಒಯ್ಯಲ್ಪಟ್ಟದ್ದು ಸಹ ಅದೇ ನಂಬಿಕೆಯಿಂದಲೇ. ಹಾಗಾಗಿಯೇ ದೇವರು ಅವನನ್ನು ತೆಗೆದುಕೊಂಡು ಹೋದನು. ಅವನ ನಂತರ ಬಂದ ನೋಹನು ನಾಸ್ತಿಕರ ಲೋಕದಲ್ಲಿಯೇ ನಂಬಿಗಸ್ತನಾಗಿ ದೇವರಿಗೆ ನಡೆದುಕೊಂಡನು. ಅದಕ್ಕಾಗಿ ಅವನ ಕುಟುಂಬವು ಅವನ ಮೂಲಕ ರಕ್ಷಿಸಲ್ಪಟ್ಟಿತು. ಇನ್ನು ನಂಬಿಕೆಯಿಂದಲೇ ಅಬ್ರಹಾಮನು ಕರೆಯಲ್ಪಟ್ಟ ಕೂಡಲೇ ಕರೆದಾತನ ಮಾತನ್ನು ಕೇಳಿ ತಾನು ಬಾಧ್ಯವಾಗಿ ಹೊಂದಬೇಕಿದ್ದ ಸ್ಥಳಕ್ಕೆ ಹೊರಟು ಹೋದನು. ತಾನು ಹೋಗಬೇಕಾಗಿದ್ದ ಸ್ಥಳ ಯಾವುದೆಂದು ತಿಳಿಯದೆ ಹೊರಟನು. ಆ ನಂಬಿಕೆಯೇ ಅವನನ್ನು ನೀತಿವಂತನೆಂದು ಎಣಿಸುವಂತೆ ಮತ್ತು ಮೂಲಪಿತೃವಾಗುವಂತೆಯೂ ಅನೇಕ ಜನಾಂಗಗಳಿಗೆ ತಂದೆಯಾಗಿಯೂ ಮಾಡಿತು. ಇನ್ನು ಮೋಶೆ ದೇವರ ಮನೆಯಲ್ಲೆಲ್ಲ ನಂಬಿಗಸ್ತನಾಗಿದ್ದನು. ದಾನಿಯೇಲನು ಅನ್ಯ ದೇಶದಲ್ಲಿ ನಂಬಿಗಸ್ತನಾಗಿ ನಡೆದುಕೊಂಡನು. ಯೋಸೇಫನು ಅಧಿಕಾರಿಯ ಮನೆಯಲ್ಲೆಲ್ಲ ನಂಬಿಗಸ್ತನಾಗಿದ್ದನು. ಅದೇ ರೀತಿ ದಾವೀದನು ಅರಮನೆಯಲ್ಲಿ ನಂಬಿಗಸ್ತನಾಗಿದ್ದನು. ಕೊರ್ನೇಲ್ಯನು ಪ್ರಾರ್ಥನೆಯಲ್ಲಿ ನಂಬಿಗಸ್ತನಾಗಿದ್ದನು. ನಾವು ಅಪನಂಬಿಗಸ್ತರಾಗಿದ್ದಾಗ್ಯೂ ಆತನು ನಂಬಿಗಸ್ತನಾಗಿಯೇ ಇರುವನು ಎಂದು ಯೇಸು ಕ್ರಿಸ್ತನ ಕುರಿತಾಗಿ ಸತ್ಯವೇದ ಹೇಳುತ್ತದೆ. ಕ್ರಿಸ್ತನ ಮೇಲೆ ಅದೇ ನಂಬಿಕೆಯನ್ನು ಇಟ್ಟ ಆತನ ಶಿಷ್ಯರು ಆತನಿಗಾಗಿ ರಕ್ತಸಾಕ್ಷಿಯಾದರು. ಇನ್ನೂ ಕೂಡ ಅವರ ಸಾಕ್ಷಿಯ ಮೂಲಕ ಮಾತಾಡುತ್ತಿದ್ದಾರೆ. ಹೀಗೆ ನಂಬಿಗಸ್ತನು ಆಶೀರ್ವಾದ ಪೂರ್ಣನಾಗುವನು. ಇದನ್ನು ನೋಡುತ್ತಿರುವ ದೇವ ಮಕ್ಕಳೇ, ನಿಮ್ಮ ನಂಬಿಕೆಯನ್ನು ಬಿಟ್ಟು ಬಿಡಬೇಡಿರಿ, ಅದಕ್ಕೆ ಮಹಾ ಪ್ರತಿಫಲ ಉಂಟು.